ಮೊದಲು ಒಂದು ರೂಪಾಯಿ ಸಿಗ್ತಿತ್ತು ಕಾಳೆ ಬರ್ತದೆ.
ಇದೀಗ ಮಣ್ಣಲ್ಲಿ ಎಂತೆಲ್ಲ ಮಿಕ್ಸ್ ಮಾಡಿದ್ದೀರಿ?
ಇದರಲ್ಲಿ ಕೊಕ್ಕೋಪೀಟು ಮತ್ತು
ಹಾಂ ಹಾಂ. ಎಂತ ಅದಕ್ಕೆ ವ್ಯತ್ಯಾಸ ಒಂದ ಒಂದರಿಂದ ಒಂದಕ್ಕೆ?
ಪನ್ನೀರು ಅಂದರೆ ಇಷ್ಟುದ್ದ ಬರ್ತದೆ, ರಕ್ತ ಥರ ಆಗ್ತದೆ ಕಲರ್ ಅದು.
ಹೌದಾ? ಸೋಂಕು ಅಂದರೆ ಎಂತ?
ಚಂದ್ರಬಾಳೆ ಅಂತ ಹೇಳ್ತಾರೆ ಇದು.
ಹಾಂ ಹಾಂ ಹೇಳಿ.
ಕಸಿ ಕಟ್ಟೋದು, ಕಸಿಲಿ ಮೂರು ಥರ ವಿಗ ವಿಧ ಉಂಟು.
ಹಾಂ ಅಂತೆ. ಹಾಗೆ ಈ ತೋಟಗಾರಿಕೆ ಇಲಾಖೆ ಬಗ್ಗೆ ಬಹಳಷ್ಟು ಮಂದಿಗೆ ಮಾಹಿತಿ ಇಲ್ಲ ಇಲ್ಲಿ. ಅಂದರೆ ಕೃಷಿಕರಿಗೆ ಇದರಿಂದ ಏನೆಲ್ಲ ಪ್ರಯೋಜನ ಉಂಟು ಅಂತ.
ನಮ್ಮ ಇಲಾಖೆ ಇರೋದೇ ರೈತರಿಗಾಗಿ, ಅದರದ್ದು ಪ್ರಯೋಜನ ಪಡ್ಕೊಳ್ಳಿಕ್ಕೆ ಇಲ್ಲಿದ್ದು ರೈತರುಗಳಿಗೆ ಸಮಯ ಇಲ್ಲ.
ಹಾಂ ಹಾಂ. ಇದರಲ್ಲಿ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಸಹ ಉಂಟಂತೆ. ಹಾಯ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ, welcome to AshwiniVlogs. ಇವತ್ತು ನಾನು ಉಡುಪಿಯಲ್ಲಿರುವಂತಹ ಒಂದು ತೋಟಗಾರಿಕಾ ಇಲಾಖೆಗೆ ಬಂದಿದ್ದೇನೆ. ಅಂದರೆ ಅಕಸ್ಮಾತ್ ಬಂದದ್ದು, ಕೆಲಸ ಮಾಡುವಂತಹ ಅವರದ್ದು ಪರಿಚಯ ಆಯಿತು. ಅಂದರೆ ಇವತ್ತು ರಜೆ ಇಲ್ಲ, ನಮಗೆ ಗೊತ್ತಿರಲಿಲ್ಲ. ಹಾಗೆ ಅವರ ಜೊತೆ ಇವತ್ತು ನಾವು ಮಾತಾಡಿ ಕೆಲವಾರು ಮಾಹಿತಿಗಳನ್ನೆಲ್ಲ ಸಂಗ್ರಹಿಸುವ ಅಂತ ಒಂದು ಯೋಚನೆಯಲ್ಲಿದ್ದೇವೆ. ಸೊ ಈ ವಿಡಿಯೋವನ್ನು ಕೊನೆ ತನಕ ಸಹ ನೋಡಿ ಆಯಿತಾ. ಹಾಂ ಹಾಂ, ರಾಟ್ ವೀಲರ್ಸ್ ಉಂಟಾ?
ನಾನೇ ಸ್ವಂತ ಸಾಕಿದ್ದು ಇದೆಲ್ಲ.
ಹಾಂ ಹಾಂ ಹಾಂ,
ಈಗ ಫಂಕ್ಷನ್ಗಳಿಗೆ, ಸ್ವಾತಂತ್ರ್ಯ ದಿನಾಚರಣೆ, ಗಾಂಧಿ ಜಯಂತಿ, ಅಲ್ಲಿಗೆಲ್ಲ ಎಷ್ಟು ಪಾಟ್ ಬೇಕು ಕೊಟ್ಟು ಕೊಟ್ಟು ಕಳಿಸ್ತೀವಿ.
ಹೌದು, ಡೆಕೋರೇಷನ್ಗೆ ಎಲ್ಲ. ಹ್ಞೂ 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 ಹ್ಞೂ
ಟಾರ್ಗೆಟ್ ಇತ್ತು ಈ ಸಾರಿ ಎಂಟು ಸಾವಿರ ಟಾರ್ಗೆಟ್ ಇದೆ, ಎಂಟು ಸಾವಿರ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮಂಗಳ, ಮೋಹಿತ್ ನಗರ್, ಇಂಟರ್ಸಿ ಮಂಗಳ
ಹ್ಞೂ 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 ಹ್ಞೂ
ಇಷ್ಟಿದೆ.
ಹ್ಞೂ ಹ್ಞೂ. ಎಷ್ಟು ಮರ ಉಂಟು ಒಟ್ಟಿಗೆ?
ಮುನ್ನೂರ ಹತ್ತೊಂಬತ್ತು.
ಹಾಂ ಹಾಂ, ಏ ತೆಂಗಿನ ಮರ ಮುನ್ನೂರ ಹತ್ತೊಂಬತ್ತು ಮರದಲ್ಲಿ ಹದಿನೈದು ಸಾವಿರ ಕಾಯಿ.
ಒಂದೊಂದು ಟ್ರಿಪ್ಪಿಗೆ ಒಂದು ಕೊಯ್ಲಿಗೆ ಐದು ಸಾವಿರ ಕಾಯಿ ಸಿಗ್ತದೆ.
ಹಾಂ ಹಾಂ, ಅಂದರೆ ಇಲ್ಲಿ ಮಂಗನ ಕಾಟ ಎಲ್ಲ.
ಅದು ಅವರ ಮನೆ ಹಾಳಾಗಲಿಕ್ಕೆ ಸಿಪ್ಪೆ ತೆಗೆದು ಇಲ್ಲೇ ಹಾಕ್ತಾರೆ. ಮೊದಲು ಒಂದು ರೂಪಾಯಿ ಸಿಗ್ತಿತ್ತಂತಲ್ಲ,
ಹಾಂ ಹಾಂ ಹಾಂ.
ನನಗೆ ಬೇಸರ. ನಾನು ಮತ್ತೆ ನಾವು ಇಲ್ಲಿ ಜನ ಇಬ್ಬರಲ್ಲಿದ್ದರೆ ಅಡಿಗೆ ಹಾಕಿ ಬಿಡೋದು ಎಲ್ಲ.
ಹ್ಞೂ
ಈಗ ನೋಡಿ ಪುನಃ ಲಾಸ್ಟ್ ಕೊಯ್ಲಿಗೆ ಇಲ್ಲೇ ಹಾಕೋಗಿದ್ದಾರೆ.
ಹಾಂ
ತಕೊಂಡೋಗಿ ಯಾರಿಗಾದ್ರೂ ಸೇಲ್ ಮಾಡಿ ಮಾರ, ಇಲ್ಲರೆ ಆ ಕಡೆ ಬಿಸಾಕ್ಬೋದು.
ಹ್ಞೂ ಹ್ಞೂ
ಇದು ಇದು ಈಟ್ ಈಟಿಗೆ ಬರುವಂಥ ಇದು ಪಾಲಿ ಹೌಸ್.
ಹ್ಞೂ ಹ್ಞೂ.
ಈ ಕಳೆ ಬಂದಾಗ ಕಿತ್ಕೊಂಡು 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 ಬಿಸಾಕ್ಬೋದು. ಒಂದು ಸಾರಿ ರಪ್ಪು ಕಳೆ ಬರ್ತದೆ.
ಹಾಂ ಹಾಂ. ಇದೀಗ ಮಣ್ಣಲ್ಲಿ ಎಂತೆಲ್ಲ ಮಿಕ್ಸ್ ಮಾಡಿದ್ದೀರಿ?
ಇದರಲ್ಲಿ ಕೊಕ್ಕೋಪೀಟು ಮತ್ತು ಕೊಟ್ಟಿಗೆ ಗೊಬ್ಬರ ಮತ್ತು ಹೊಯ್ಗೆ ಮತ್ತು ಕೆಂಪು ಮಣ್ಣು, ಇದನ್ನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ತುಂಬ್ತೀವಿ.
ಹಾಂ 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 ಹಾಂ. ಹ್ಞೂ. ಓ, ಅಷ್ಟು ಕೆಲಸ ಉಂಟು.
ಬಿಸಾಕಿದೆ.
ಹಾಂ
ಹಾಂ, ಒಳ್ಳೇದು ಇದ್ದಿದ್ದನ್ನ ಇಟ್ಕೊಂಡಿದ್ದೀನಿ.
ಹಾಂ ಹಾಂ ಮದರ್ ಪ್ಲ್ಯಾಂಟ್ ಅಲ್ಲ?
ಹಾಂ, ಅಂದರೆ ಕೆಲವರಿಗೆ ತೋರ್ಸೋಕ್ಕೆ ಬೇಕಾಯ್ತದಲ್ಲ.
ಹಾಂ, ಒಳ್ಳೆ ಮೆಣಸು ಯಾವುದು ವೆರೈಟಿ?
ವೆರೈಟಿ ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದೀವಿ.
ಹಾಂ, ಎಂತ I I S R Srikara, I I S R Shakti.
ಹ್ಞೂ, Panniyur.
ಓ, ಅಷ್ಟು ವೆರೈಟಿ ಎಲ್ಲ ಉಂಟಲ್ಲ. ಎಂತ ಅದಕ್ಕೆ ವ್ಯತ್ಯಾಸ ಒಂದ ಒಂದರಿಂದ ಒಂದಕ್ಕೆ?
ಪಣಿಯೂರು ಅಂದರೆ ಇಷ್ಟುದ್ದ ಬರ್ತದೆ, ನಾ ಇನ್ನೂರು ಇದು ಬರ್ತದೆ ಮಣಿಗಳು, ನಮ್ಮ ಕರಿಮಣಿಗೆ ಹಾಕ್ತೀವಲ್ಲ ಆ ಥರ.
ಹಾಂ ಓ ಹಾಗೆ ಹಾಗೆ ಹಾಂ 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 ಓ ಹಾಗೆ ಅಲ್ಲ.
ಹಾಂ, ಕೆಲವು ಕಡೆ ಇಲ್ಲಿದ್ದು ಈಟಿಗೆ ಇಳುವರಿ ಕಮ್ಮಿ ಆಗ್ತದೆ, ಆದರೆ ಡಾಟ್ ಮಣಿ ಬರ್ತದೆ, ಅದು ತೂಕ ಜಾಸ್ತಿ ಇರ್ತದೆ.
ಹಾಂ ಹಾಂ ಹ್ಞೂ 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 ಓಹೋ.
ಸಕಲೇಶಪುರ, ಕೊಡಗು ಆ ಕಡೆ ಪನ್ನೀರು ಒಳ್ಳೆಯದು, ಇಷ್ಟುದ್ದ ಬರ್ತದೆ.
ಹ್ಞೂ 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 ಹ್ಞೂ
ಒಂದು ಮರದಲ್ಲಿ ಸಕ್ಕರೆ ಗೋಣಿ ಉಂಟಲ್ಲ, ಸಕ್ಕರೆ ಗೋಣಿ ಎರಡು ಚೀಲ ಬರ್ತದೆ.
ಹ್ಞೂ ಓಹೋ, ಯಾವುದದು?
ಪಣಿಯೂರು ಅಂತ ಹೇಳೋದು.
ಪಣಿಯೂರು ಅಂತ ಇಲ್ಲಿ ಇಲ್ಲ ಅಲ್ಲ?
ಇಲ್ಲಿದು ಈಗ ನೀವು ಇಲ್ಲಿ ಮಡಿಕೇರಿಲಿ ಮತ್ತು ಕೊಡಗಿನಲ್ಲಿ ತೆಂಗಿನ ಗಿಡ ಜಾಸ್ತಿ ಫಲ ಕೊಡೋದಿಲ್ಲ, ಅಲ್ಲಿದ್ದು ಮಣ್ಣಿದು ಇದೇ ಬೇರೆ.
ಹಾಂ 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 ಹಾಂ
ಅಡಿಕೆ ಕಾಳುಮೆಣಸು ಇಳುವರಿ ಅಷ್ಟಿಲ್ಲ, ಮತ್ತು ತೆಂಗು ಒಳ್ಳೆ ಫಲ ಕೊಡ್ತದೆ.
ಹ್ಞೂ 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 ಹ್ಞೂ
ಒಂದೊಂದು ಮಣ್ಣಿಗೆ ಒಂದೊಂದು ಥರ ವ್ಯತ್ಯಾಸ ಅದು
ಹ್ಞೂ ಹ್ಞೂ ಈಗ ನಿಮ್ಮಲ್ಲಿ ಪಣಿಯೂರು ತಳಿ ಇಲ್ಲ ಇಲ್ಲಿ ಉಂಟಾ?
ಇದೆ. ಮಾಡ್ತೀವಿ ಮಾಡ್ತೀವಿ ಈಗ ಆಲ್ರೆಡಿ ತುಂಬಿಸಿಟ್ಟಿದ್ದೀವಿ.
ಮಾಡ್ತೀರಿ. ಹಾಂ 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 ಇಷ್ಟು ತಳಿ ರೆಡಿ ಮಾಡಿ ಕೊಡ್ತೀರಿ ರೈತರಿಗೆ.
ಹೌದೌದೌದು.
ಇದು ಅಪ್ಲಿಕೇಶನ್ ಎಲ್ಲ ಹಾಕಿ ಇದು ಮಾಡಿ ಬರಬೇಕಲ್ಲ ಬೇಕಿದ್ರೆ.
ಹ್ಞೂ,
ಒಬ್ಬ ರೈತನಿಗೆ ಇಷ್ಟೇ ಅಂತ ಏನಾದರೂ ಲಿಮಿಟೇಷನ್ ಉಂಟಾ?
ಇದೆ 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 ಇದೆ.
ಹಾಂ ಹಾಂ
ಅದು ಹೆಚ್ಚಿನ ಮಾಹಿತಿಗೆ ನೀವು ಆಫೀಸಲ್ಲಿ ಹೋಗಿ ತಿಳ್ಕೊಳ್ಬೇಕು.
ಆಫೀಸರ್ ಹತ್ರ ಮಾತಾಡಿದರೆ ಆಯಿತು. ಅದೇ ಇವತ್ತು ರಜೆ ಆಯ್ತಲ್ಲ ನಾವು ಬಂದದ್ದು.
ಹೌದೌದು. ಆದಾಗ ಈಗ ನಿಮಗೆ ಸೋಂಕಾಗಿದೆ ಅಂತ ಇಟ್ಕೊಳ್ಳಿ, ನಿಮ್ಮ ಹೆಸರು ಹೇಳಿಬಿಟ್ಟು ಕದ್ರೆ ಉಂಟಲ್ಲ, ರಕ್ತ ಥರ ಆಗ್ತದೆ ಕಲರ್ ಅದು.
ಹ್ಞೂ ಹ್ಞೂ ಹೌದಾ? ಸೋಂಕಂದ್ರೆ ಎಂತ?
ಒಂಥರ ಗಾಳಿ ಸೋಂಕು ಅಂತ ಹೇಳ್ತಾರಲ್ಲ, ಹುಷಾರಿಲ್ದಾಗೋದು, ಆ ಥರ ಆ ಥರದ್ದು ಅವು ಅದು ಮೆಡಿಸನ್ ಅದು.
ಹಾಂ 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 ಅದನ್ನು ಕಡಿದ್ರೆ ಆಯಿತಾ?
ಕಡ್ದುಬಿಟ್ಟು ಸುಣ್ಣ ಗಿಣ್ಣ ಎಲ್ಲ ಹಾಕಿ ಸ್ವಲ್ಪ ಕುಡಿದು ಒಕ್ಕಲಿಗೆ ಗಂಟು ಗಂಟಿಗೆಲ್ಲ ಸವರಿ ಪಾದದಡಿಗೆಲ್ಲ ಹಾಕಿದರೆ ಮತ್ತೆ ಅದು ಹೋಯ್ತದೆ, ಜ್ವರ ಬಿಡ್ತದೆ ಪಟ್ ಅಂತ.
ಹ್ಞೂ <laughs> ಹಾಂ
ಆ ಥರದ್ದು.
ಓಹೋ ಹಾಗೆ.
ಕೆಲವರು ಸೋಗಾಗಿ ನಡ್ತಾರೆ ಮನೆಯಲ್ಲಿ,
ಹೌದೌದು, ಶೋಗೆ ನೋಡಿದ್ದೇನೆ ಇದನ್ನು.
ಅದು ಸೋ
ಒಳ್ಳೆ ಮಾಹಿತಿ ಸಿಕ್ಕಿದೆ ಇದು. ನಾನು ಕಾಡು ಗಿಡ ಅಂತ ಎಣಿಸಿದ್ದೆ.
ಇಲ್ಲ ಇಲ್ಲ ಇಲ್ಲ, ಇದು ಮೆಡಿಸನ್. ನಾನು ಕೆಲವರಿಗೆ ಅದರ ಬಗ್ಗೆ ಗೊತ್ತಿದ್ದವರಿಗೆ ನಾನು ಕೊಡ್ತೀನಿ.
ಹಾಂ
ನಿಮ್ಮ ಹೆಸರು ಹೇಳಿ ಒಟ್ಟು ಉಂಟಲ್ಲ, ಇಂಥವ್ರಿಗೆ ಹುಷಾರಿಲ್ಲ ಅಂತೇಳಿ ಕಡ್ದ್ರೆ ಉಂಟಲ್ಲ, ಇಲ್ಲಿ ರಕ್ತ ಥರ ಕೆಂಪಾಗ್ಬಿಡ್ತದೆ.
ಹಾಂ ಹಾಂ ಹೌದಾ?
ಹ್ಞೂ,
ಹಾಂ <laughs>
ತಗೊಂಡೋಗಿ ನಡಿ, ಮರ ಇದ್ದರೆ ಕಾಟು. ಹಾಂ ಹಾಂ, ಬಲ್ಲೆ ಹೋಗ್ತದೆ ಅದು.
ಬೇಡಪ್ಪ, ಇದು ಭಯಂಕರ ಬಲ್ಲೆ ಹೋಗ್ತದೆ. ಇಲ್ಲಿ ಉಂಟಲ್ಲ.
ಅಶೋಕ ಅದು ಅದು ಮೆಡಿಸನಿಗೂ ಹೋಗ್ತದೆ, ನೋಡೋಕ್ಕೆ ಗಿಡನೂ ಚೆನ್ನಾಗಿರ್ತದೆ, ಮತ್ತು ಅದು ಹೂವು ಇಷ್ಟು ದಪ್ಪ ಆಗ್ತದೆ, ನೋಡೋಕ್ಕೆ ಒಳ್ಳೆ ಶೋ ಆಗಿರ್ತದೆ.
ಹಾಂ ಹಾಂ, ಪರಿಮಳ ಉಂಟಾ?
ಪರಿಮಳ <laughs> ನೋಡಲಿಲ್ಲ, ಆದರೆ ಒಳ್ಳೆ ಹೂವು ಸಕ್ಕ ಇಷ್ಟು ದಪ್ಪ ಆಗ್ತದೆ.
ಹಾಂ ಹಾಂ ಹಾಂ
ಮಂಟಿಗೆ ಮಂಡೆ ವೆಚ್ಚ.
ಅಲ್ಲ.
ಹೌದು, ನಾವೇ ಬೆಳೆದದ್ದು.
ಹ್ಞೂ
ಶೋ ಮುಗ್ದ ನಂತರ ಇಲ್ಲಿ ಇಟ್ಟಿದ್ದೀವಿ.
ಹಾಂ, ಶೋಗೆ ಅಂತ ಅಲ್ಲಿಗೆ ಮಾಡಿದ್ದು ನೀವು ಮೊನ್ನೆ.
ಹೌದೌದು, ಐದು ಸಾವಿರ ಗಿಡಗಳು ಮಾಡಿದ್ದು. ಒಣಗಿದ ಮೇಲೆ ಮತ್ತೆ ಅದನ್ನು ಚಂದ್ರಬಾಳೆ ಅಂತ ಹೇಳ್ತಾರೆ ಇದು.
ಹಾಂ
ಅಂದರೆ ಎಲೆ ಬೇಗ ಪಟ್ಟಂತ ಹರಿದೋಗ್ತದೆ.
ಹಾಂ ಹಾಂ
ಆದರೆ ಇಲ್ಲಿ ಒಂದು ಮೂರು ಸ್ಟೆಪ್ಪು ನಾಲ್ಕು ಸ್ಟೆಪ್ಪು ಅದರ ಮೇಲೆ ಗೊನೆ ಬಿಡೋದಿಲ್ಲ.
ಹಾಂ
ಕೇರಳದಲ್ಲಿ ಒಂದು ಸಾಧಾರಣ ಒಂದು ಇಷ್ಟು ಹತ್ರ ಗೊನೆ ಬಿಡ್ತದೆ, ಕೆಂಪಾಗಿ ಇರ್ತದೆ ಹಣ್ಣು, ಇದೇ ಕಲರಲ್ಲಿ ಇರ್ತದೆ.
ಹಾಂ ಹಾಂ, ಕೆಂಪು ಕೆಂಪು ಬಾಳೆ. ಹಾಂ, ಅದರದೊಂದು ಗಿಡ ಇದ್ದರೆ ಕೊಡಿ ಆಯಿತಾ ನಮಗೆ?
ಈಗ ಅದರಲ್ಲಿ ಅಷ್ಟು ಇಲ್ಲ ಕಾಣ್ತದೆ ಮಳೆಗಾಲದಲ್ಲಿ.
ಇಲ್ವಾ? ಹಾಂ
ಇದು ಕಡಿದ್ರೆ ಬರ್ತದೆ
ಹ್ಞೂ
ಬರ್ತದೆ.
ತೊಂದರೆ ಇಲ್ಲ ಮಳೆಗಾಲದಲ್ಲಿ ನೋಡುವ.
ಹ್ಞೂ ಇದು ದನಗಳುಂಟಲ್ಲ, ಯಾವುದು ಎಂತೇನದಪ್ಪ ಅದು, ಅವ್ರದ್ದೇ ದನಗಳದ್ದೇ ಒಂದು ಆಶ್ರಮ ಉಂಟಲ್ಲ,
ಹ್ಞೂ ಯಾವುದು ದನಗಳದ್ದು ಆಶ್ರಮ ಇಲ್ಲಿ?
ಏನು ಹೇಳ್ತಾರೆ
ಪುಣ್ಯಕೋಟಿ.
ದನಗಳು ಏನಪ್ಪ ಇದು,
ಹಾಂ, ಹೇಳಿ ಅದು ಕತೆ ಹೇಳಿ.
ಅವರೆಲ್ಲ ಕೆಲವು ಕಡೆ ಎಲ್ಲ ಬಿಟ್ಟು ಬಿಡ್ತಾರೆ ಹೀಗೇನೆ, ಬಂದು ತಿಂದು ಬಿಟ್ಟಿದ್ದಕ್ಕೆ ಎಲ್ಲ ಕಟ್ ಮಾಡಿ ಈಗ ಈ ಥರ ಮಾಡಿ ಬಿಟ್ಟಿದ್ದೀನಿ, ಒಂದು ಗಿಡ ಉಳಿಲಿ ಅಂತೇಳಿ.
ಹೌದೌದು. ಹಾಂ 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 ಹಾಂ, ಗಮ್ಲೆಸ್ ಇದಲ್ಲ, ಗಮ್ಲೆಸ್ ಹಲಸು.
ಹ್ಞೂ
ಅದರ ಮರ ಅದು ಅಲ್ಲ, ಅದರಲ್ಲಿ ಕಾಯಿ ಬಿಟ್ಟಿದಾ?
ನೋಡಿ ಅಲ್ಲಿ ಬಿಟ್ಟಿದೆ ಬಿಟ್ಟಿದೆ ನೋಡಿ,
ಹಾಂ, ಅದು ಇನ್ನು ಬೆಳಿಲಿಕ್ಕೆ ಒಂದು ಎರಡು ತಿಂಗಳು ಬೇಕು, ಆಗ ಬರ್ತೇನೆ.
ಒಳ್ಳೆ ಸ್ವೀಟ್ ಮಾತ್ರ ಭಯಂಕರ ಇದೆ.
ಹೌದಾ? ಹಾಂ ಹಾಂ ಹಾಂ, ಹೇಳಿ.
ಕಸಿ ಕಟ್ಟೋದು, ಕಸಿಲಿ ಮೂರು ಥರ ವಿಗ ವಿಧ ಉಂಟು.
ಹಾಂ ಹಾಂ
ಶಾಲೆ ಮಕ್ಕಳಿಗೆಲ್ಲ ಇಲ್ಲಿ ಕೊಡ್ತಾರೆ, ನಮ್ಮ ಆಫೀಸಲ್ಲಿ ಬಂದು ಮಾತಾಡಿ.
ಹಾಂ
ನಾನು ಅದನ್ನು ಪ್ರಯೋಗ ಮಾಡಿ ಮಾಹಿತಿ ಅಧಿಕಾರಿಗಳು ಕೊಡ್ತಾರೆ.
ಹಾಂ ಹಾಂ, ಸರಿ. ಹಾಂ,
ನಾನು ಕಸಿ ಕಟ್ಟೋದ್ರ ಬಗ್ಗೆ ಎಲ್ಲ, ಕಟ್ಟೋದು ಹೇಗೆ ಅಂತೆಲ್ಲ ಶಾಲೆ ಮಕ್ಕಳಿಗೆಲ್ಲ ತೋರಿಸ್ಕೊಡ್ತೀನಿ.
ತೋರಿಸಿಕೊಡ್ತೀರಲ್ಲ. ಹಾಂ ಹಾಂ. ಹಾಗೆ ಇಲ್ಲಿ ಮಕ್ಕಳೆಲ್ಲ ಬಂದರೆ ಫ್ರೀಯಾಗಿ ಅವರಿಗೆ ಕೆಲವು ಕೃಷಿಯ ಬಗ್ಗೆ ಮಾಹಿತಿಗಳನ್ನು ಎಲ್ಲ ಇವರು ಆಫೀಸರ್ನ ಜೊತೆಗೆ ಅಲ್ಲ ಪರ್ಮಿಷನ್ ಎಲ್ಲ ಇದ್ದು ಮಾಡಿಕೊಡ್ತಾರಂತೆ.
ಹೌದು ಹೌದು,
ಹಾಗೆ ಈ ತೋಟಗಾರಿಕೆ ಇಲಾಖೆ ಬಗ್ಗೆ ಬಹಳಷ್ಟು ಮಂದಿಗೆ ಮಾಹಿತಿ ಇಲ್ಲ ಇಲ್ಲಿ. ಅಂದರೆ ಕೃಷಿಕರಿಗೆ ಇದರಿಂದ ಏನೆಲ್ಲ ಪ್ರಯೋಜನ ಉಂಟು ಅಂತ ಹೇಳಿ ಅದೆಲ್ಲ ಇಲ್ಲಿ ಬಂದು ಇವರ ಹತ್ರ ಕೇಳಿದರೆ ಹೇಳ್ತಾರೆ. ಮತ್ತು ಇಲ್ಲಿಗೆ ಆಫೀಸರ್ಸ್ ಎಲ್ಲ ಇದ್ದಾರೆ, ಅವರನ್ನೆಲ್ಲ ಕಾಂಟ್ಯಾಕ್ಟ್ ಆಗಿ ಬೇಕಾದ ಮಾಹಿತಿಯನ್ನೆಲ್ಲ ಪಡಿಬೋದು. ಹಳ್ಳಿಯಲ್ಲಿರುವಂತಹ ಎಲ್ಲ ಕೃಷಿಕರಿಗೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಕೂಡ ನಮ್ಮ ಈ ತೋಟಗಾರಿಕಾ ಇಲಾಖೆ ಕೊಡ್ತದೆ. ಇಲ್ಲಿ ಈಗ ಉಡುಪಿಯಲ್ಲಿರುವಂತಹ ಈ ಇಲಾಖೆಯಲ್ಲಿ ಹಾಂ, ಯಾವುದೆಲ್ಲ?
ಮೂರು ತಾಲೂಕಿಗೂ ಹಾಂ, ಉಡುಪಿ, ಕುಂದಾಪುರ, ಮಂಗಳೂರು.
ಹಾಂ ನೋಡಿ, ಉಡುಪಿ, ಕುಂದಾಪುರ, ಮಂಗಳೂರು ಈ ಮೂರು ತಾಲೂಕಿಗೆ ಕೂಡ ಸಂಬಂಧಪಟ್ಟಂತಹ ಕೃಷಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳ ಮಾಹಿತಿ, ಅವರಿಗೆ ಬೇಕಾದಂತಹ ಏನು ಪರಿಕರಗಳಿರ್ ಕೃಷಿ ಪರಿಕರಗಳು, ಅಡಿಕೆ ಗಿಡ ಮತ್ತು ಒಳ್ಳೆಮೆಣಸಿನ ಗಿಡ, ತೆಂಗಿನ ಗಿಡ, ಹೀಗೆಲ್ಲ ಬಹಳ ಒಂದು ಸಬ್ಸಿಡಿ ರೇಟಿಗೆ ಕೊಡುವಂತಹ ವ್ಯವಸ್ಥೆ ಇಲ್ಲಿದೆ. ಅದಕ್ಕೆ ಬೇಕಾದಂತಹ ರೆಕಾರ್ಡ್ಸ್ ಏನೆಲ್ಲ ಇದೆ ಅಂತ ಹೇಳಿ ಇಲ್ಲಿ ಬಂದು ವಿಚಾರ ಮಾಡಿದ್ರೆಲ್ಲ ಗೊತ್ತಾಗ್ತದೆ. ಹಾಗೆ ಈಗಾಗಲೇ ನಮಗೆ ಬಹಳಷ್ಟು ಮಾಹಿತಿಯನ್ನು ಕೊಟ್ಟಂತಹ ಇವರಿಗೆ
ವಿ ಎಲ್ ಮಾದಪ್ಪ, ತೋಟಗಾರಿಕೆ ಇಲಾಖೆ, ದೊಡ್ಡನಗಳ್ಳೆ.
ಹಾಂ ನೋಡಿ, <laughs> ಸೊ ತುಂಬ ಧನ್ಯವಾದಗಳು.
ಆಯಿತು ಆಯಿತು, ಬನ್ನಿ ಬನ್ನಿ.
ನಾವು ಇನ್ನೊಮ್ಮೆ ಬರ್ತೇವೆ. ಇಲ್ಲಿ ಗಿಡ ಎಲ್ಲ ಆಗುವಾಗ ನಿಮಗೆ ಗಿಡ ಮಾಡಲಿಕ್ಕೆ ಇನ್ನೂ ಸಹ ಟೈಮ್ ಉಂಟಲ್ಲ, ನರ್ಸರಿ ಇದೆಲ್ಲ.
ಇದೆ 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 ಇದೆ.
ಹಾಗೆ ಅಂದರೆ ಲಾಟ್ ಗಟ್ಟೆಯಲ್ಲಿ ಗಟ್ಟಲೆಯಲ್ಲಿ ಇಲ್ಲಿ ಗಿಡ ಕೊಂಡೋಗ್ತಾರೆ, ಒಂದು ಸಾವಿರ ಎರಡು ಸಾವಿರ ಹಾಗೆಲ್ಲ.
ಅವರ ಏಕರೆ ಲೆಕ್ಕದಲ್ಲಿ ಹೇಗೆ ಉಂಟು ಆ ಥರ.
ಹಾಗೆ ಹಾಂ, ಎಕರೆ ಲೆಕ್ಕದಲ್ಲಿ ನಮಗೆ ಎಷ್ಟು ಬೇಕು ರೆಕಾರ್ಡ್ ಪ್ರಕಾರ ನಮಗೆ ಎಷ್ಟು ಕೊಡಲಿಕ್ಕೆ ಸರ್ಕಾರದಿಂದ ಇದು ಉಂಟು, ಆ ರೀತಿಯಾಗಿ ಇಲ್ಲಿ ಕೊಡ್ತಾರೆ. ಸೊ ಇನ್ನೀಗ ಗಿಡ ಎಲ್ಲ ಹಾಕಿ ಆಗಬೇಕಷ್ಟೇ ಅಂತೆ. ಯಾವುದೆಲ್ಲ ಹಾಕುವ ಯೋಜನೆ ಉಂಟು ಸದ್ಯದಲ್ಲಿ?
ಕಾಳುಮೆಣಸು, ಅಡಿಕೆ ಮತ್ತು ಇತರೆ ಗಿಡಗಳು, ಹೂ ಗಿಡ, ದಾಸವಾಳ, ಅದು ಇದು.
ಹಾಂ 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 ಹಾಂ
ಒಬ್ಬ ಮನುಷ್ಯನಿಗೆ ಯಾವುದೆಲ್ಲ ಗಿಡ ಇದೆ ಅದು ಸರ್ಕಾರದ ಇದರ ಪ್ರಕಾರ ನಾವೆಲ್ಲ ಮಾಡಿ ಸರ್ಕಾರದ ರೂಪದಲ್ಲಿ ಒಂದು ಲಿಮಿಟೆಡ್ ಒಂದು ರೇಟ್ ಇರ್ತದೆ, ಆ ರೇಟಿಗೆ ನಾವು ಕೊಡೋದಿಲ್ಲಿ.
ಹಾಂ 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 ಹಾಂ. ಹಾಗೆ ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಏನಂತ ಹೇಳಿದರೆ, ಇಲ್ಲಿಂದ ನೂರು ಶಾಲೆ ಅಲ್ಲ ಹೇಳಿದ್ ನೀವು?
ಹೌದೌದು, ನೂರಲ್ಲ ನೂರಲ್ಲ ಹತ್ತು
ನೂರು ಶಾಲೆ, ಹ್ಞೂ ಹತ್ತು ಶಾಲೆಗಳಿಗೆ, ಇಲ್ಲಿಂದ ಹತ್ತು ಶಾಲೆಗಳಿಗೆ ಹೇಳಿ ನೀವದು ಮಾಹಿತಿ.
ತರಕಾರಿ ಗಿಡ, ಗೊಬ್ಬರ ಪ್ರತಿಯೊಂದು ಕೊಟ್ಟಿದ್ದೀವಿ ನಾವು ಇಲಾಖೆ ಪರವಾಗಿ.
ಹಾಂ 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 ಗೌರ್ಮೆಂಟ್ ಶಾಲೆಗಳಿಗೆ ಅಷ್ಟು ಇಲ್ಲಿಂದ ಸೌಲಭ್ಯ ಒದಗಿಸಿ ಕೊಡ್ತಾರಂತೆ. ತರಕ
ಗೋರ್ಮೆಂಟ್ ಶಾಲೆಗೆ ಮಾತ್ರ, ಪ್ರೈವೇಟಿಗೆಲ್ಲ.
ಹಾಂ, ಪ್ರೈವೇಟಿಗೆ ಇಲ್ಲ ನೋಡಿ. ಹಾಗೆ ಗೊಬ್ಬರ ಕೂಡ ಎಷ್ಟು ಚೀಲ ಗೊಬ್ಬರ?
ಅದು ಆರು ಚೀಲ ಗೊಬ್ಬರದಂಗೆ ಕೊಟ್ಟಿದ್ದೀವಿ. ಒಂದು ಐವತ್ತು ಕೆ ಜಿ ಇರ್ತದೆ ಒಂದು ಚೀಲದಲ್ಲಿ, ಆ ಥರ ಕೊಟ್ಟಿದ್ದೀವಿ.
ಹಾಂ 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 ಹಾಂ. ಹಾಗೆ ನೋಡಿ, ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಮಂದಿಗೆ ಮಾಹಿತಿ ಇಲ್ಲ. ಸೊ ನಾವಿಲ್ಲಿ ಆಗಾಗ ಭೇಟಿ ಕೊಟ್ಟರೆಲ್ಲ ಪ್ರಯೋಜನ ಆಗ್ತದೆ ಅಂತ ಇವರು ಹೇಳುದು. ಕೆಲವರೆಲ್ಲ ಬಂದು ಒಮ್ಮೆ ಬಂದು ನಂಬರೆಲ್ಲ ತಗೊಂಡು ಹೋಗ್ತಾರಂತೆ, ಮತ್ತೆ ಬರುವುದೇ ಇಲ್ಲ ಅಂತೆ. ಅಂದರೆ ಮತ್ತೆ ಮರ್ತೋಗ್ತದೆ ನಮಗೆ ಸಹ. ಬರುವಾಗ ಒಮ್ಮೆ ಒಳ್ಳೆ ಉಮೇದು ಉತ್ಸಾಹ ಇರ್ತದೆ ಅಲ್ಲ.
ಹೌದೌದು,
ಹಾಗೆ ಹಾಗೆ ಬಂದು ಆಗಾಗ ಭೇಟಿ ಎಲ್ಲ ಮಾಡ್ತಾ ಇರಬೇಕು, ಮಾತಾಡ್ತಾ ಇದ್ದರೆ ನಮಗೆ ಗೊತ್ತಾಗ್ತದೆ.
ನಮ್ಮ ಇಲಾಖೆ ಇರೋದೇ ರೈತರಿಗಾಗಿ.
ಹಾಂ
ಅದರದ್ದು ಪ್ರಯೋಜನ ಪಡ್ಕೊಳ್ಳಿಕ್ಕೆ ಇಲ್ಲಿದ್ದು ರೈತರುಗಳಿಗೆ ಸಮಯ ಇಲ್ಲ.
ಹಾಂ <laughs> ಹಾಗೆ ಆಗಿದೆ. <laughs> ಸರಿ, ತುಂಬ ಧನ್ಯವಾದಗಳು.
ಏನೋ ಒಂದು ಯು ಟಿ ಎಸ್ ಉಂಟು,
ಹಾಂ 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 ಹಾಂ.
ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದೆ.
ಹ್ಞೂ ಹ್ಞೂ.
ಫಸ್ಟ್ ಚೆನ್ನಾಗೇ ಇದ್ದರು ಬರೋದು ಹೋಗೋದಲ್ಲ, ಈಗ ಯಾರು ಮೋಸದಿಲ್ಲ.
<laughs>
ಅದು ಏನು ಹೇಳ್ತಾರೆ, ದೂರದ ಬೆಟ್ಟ ನುಣ್ಣಗೆ ಅಂತ, ಆ ಥರ ಆಗಿದೆ ಮೇಡಮ್.
ಹಾಂ ಹಾಂ. <laughs> ಇದು ನೋಡಿ ನಮಗೆ ಇವರು ಕೊಟ್ಟಂತಹ ಗಿಡಗಳೆಲ್ಲ, ಔಷಧೀಯ ಗಿಡಗಳೆಲ್ಲ ಕೊಟ್ಟಿದ್ದಾರೆ ನೋಡಿ.
ತಿಮಾರೆ
ಇದು ಕಾಡು ಕೊತ್ತಂಬರಿ, ಬಿಸಿಲಿಗೆ ಅಲ್ಲಿಗೆ ಒಣಗಿದ ಹಾಗೆ ಆಯಿತು, ಬಾಡಿದ ಹಾಗೆ ಆಯಿತು ಕಾಡು ಕೊತ್ತಂಬರಿ ಹೇಳಿ. ತುಂಬ ಇದರಲ್ಲಿ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಸಹ ಉಂಟಂತೆ ನೋಡಿ.
ಇದು ಇದು ತಿಮ್ಮಾರೆ, ಇದು ತಿಮ್ಮಾರೆ ಚಟ್ನಿಗೆ ಮೆಡಿಸನಿಗೆ ಆಯ್ತದೆ ಇದು.
ಹ್ಞೂ ಹ್ಞೂ ಗನ್ಸಾಲೆ ಎಲೆ
ಹಾಂ, ಪಲಾವಿಗೆ ಅದಕ್ಕೆಲ್ಲ ಉಪಯೋಗಿಸ್ತಾರೆ.
ಪಲಾವಿಗೆ, ಹಾಂ, ಹಾಲು ಪಾಯಸ ಮಾಡಲಿಕ್ಕೆ ದೇವರಿಗೆಲ್ಲ ಸೇಮ್ ಗನ್ಸಾಲೆ ಅಕ್ಕಿದೆ ಪರಿಮಳ ಬರ್ತದೆ. ಮತ್ತು ಇಲ್ಲಿ ನೋಡಿ, ಇದು ಪುದೀನ ಗಿಡ ಸಹ ಕೊಟ್ಟಿದ್ದಾರೆ, ಅವರ ಕೈಯಾರೆ ಕಿತ್ತು ಕೊಟ್ಟಿದ್ದಾರೆ ನನಗೆ.
ಅದಕ್ಕೆ ನೀರು ಹಾಕಿದೆಲ್ಲ
ಹಾಂ, ಇದಕ್ಕೆ ಹಾಕಿದ್ದೀರಿ. ಸರಿ, ತುಂಬ ಧನ್ಯವಾದ.
ಆಯಿತು.